ನಮಸ್ಕಾರ ದೇವ್ರ ಮಂದಿಗೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀವಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ಮಾಡಕ್ ಬಂದಿನ ಅಂದ್ರೆ ಫುಲ್ ಗಿಚ್ಚಿ ಗಿಲಿ ಫುಲ್ ಗಾಣಗಾವ್ ವಿಡಿಯೋ ದೇವರು. ಯಾವ್ದಂದ್ರ ತಾಯಿ ಮಗನ ನಡುವ ನಡೆದ ಒಂದು ಸತ್ಯ ಘಟನೆ ಹೇಳಕ್ ಬಂದೀನ್ರಿ. ಅದು ಎಲ್ಲಿ ನಡೆದ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ನಡೆದ ರೀ. ನಾನು ಬಿಜಾಪುರ ಜಿಲ್ಲೆದವ್ರಿ. ವಿಜಯಪುರ ಜಿಲ್ಲೆಯಲ್ಲಿ ನಡೆದ ಒಂದು ಸ್ಟೋರಿ ಹೇಳಕ್ ಬಂದೀನ್ರಿ. ತಾಯಿ ಮಗನ ಸ್ಟೋರಿ ರೀ. ಫುಲ್ ಮನ ಕಲ್ಕುವಂತ ಸ್ಟೋರಿ ರೀ. ದುಃಖ ಭರಿತವಾಗಿರುವ ಒಂದು ಸ್ಟೋರಿ ರೀ. ಅದು ಯಾವುದಂದ್ರೆ ಹೇಳ್ತೀನಿ ನೋಡ್ರಿ. ಒಂದು ಊರಾಗ ರೀ, ಬಿಜಾಪುರ ಜಿಲ್ಲಾ ರೀ, ಒಂದು ಹಳ್ಳಿ ರೀ. ಭಾಳ ಬಡ ಕುಟುಂಬ ರೀ. ಭಾಳ ಭಾಳ ಅಂದ್ರೆ ಭಾಳ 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 ಕೆಟ್ಟ ಪರಿಸ್ಥಿತಿ ರೀ. ಫುಲ್ ಭಾಳ ಕೆಟ್ಟ ಭರಿತವಾದ ಒಂದು ಬಡತನ ತುಂಬಿರುವ, ಅದು ಏನು ಹೇಳ್ಬೇಕ್ರಿ, ಒಂದು ತುತ್ತಿಗೂ ಇವತ್ತು ಕೆಲಸ ಮಾಡಿದ್ರೆ ನಾ ತಿನ್ನಾಕು ಹೊಟ್ಟಿಗೂ ಊಟ ರೀ. ಅಂಥ ಕೆಟ್ಟ ಪರಿಸ್ಥಿತಿ ಒಳಗೆ ಗಂಡ ಹೆಂಡತಿ ಮದುವೆ ಆಗ್ತಾರ್ರಿ. ಅನ್ಯೂನ್ಯವಾಗಿ ಸಂಸಾರ ನಡೆಸ್ತಿರ್ತಾರೆ. ವರ್ಷ ತುಂಬುಟ್ನ್ಯಾಗ ಒಂದು ಗಂಡ ಮಗುವಿಗೆ ಜನ್ಮ ಕೊಡ್ತಾಳ್ರಿ ತಾಯಿ ರೀ. ಹಡದ ತಾಯಿ ಒಂದು ಮಗನಿಗೆ ಜನ್ಮ ಕೊಡ್ತಾಳ್ರಿ. ಜನ್ಮ ಕೊಡೋಣ ಆಕಿನ ಗಂಡ ರೀ ತೀರ್ಕೊಂಡು ಬಿಡ್ತಾನ್ರಿ. ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಬಿಡ್ತಾನ್ರಿ. ಈಗ ಮಗನ ಜವಾಬ್ದಾರಿ ತಾಯಿ ಮ್ಯಾಗಲ್ರಿ. ತಾಯಿ ಮಗನನ್ನು ಒಂಬತ್ತು ತಿಂಗಳು ಸಾಕಿ ಸಲುವಿ ಮಗನ ದೊಡ್ಡವನು ಮಾಡ್ತಾಳ್ರಿ. ಮಗನಿಗೆ ಏನು ಕಡಿಮೆ ಬೀಳದ ಹಾಗೆ ಸಲುತಾಳ್ರಿ. ಮಗ ತಾಯಿ ಏನು ತಿನ್ಲಿಕ್ಕೂ ಉಪವಾಸ ಇದ್ರು ಮಗನಿಗೆ ಒಟ್ಟ ಉಪವಾಸ ಮನಸ್ತಿರಲ್ರಿ. ಮಗನಿಗೆ ಒಟ್ಟ ಭಾಳ ಅನ್ಯೋನ್ಯವಾಗಿ ಭಾಳ ಸಂಸ್ಕೃತ ಭರಿತವಾಗಿ ಮಗನನ್ನು ಬೆಳೆಸಿರ್ತಾಳ್ರಿ. ಮಗನಿಗೆ ಒಳ್ಳೆ ಒಳ್ಳೆ ಬಟ್ಟೆ, ಒಳ್ಳೆ ಒಳ್ಳೆ ಚಪ್ಪಲ್ ಮತ್ತು ಒಳ್ಳೆ ಒಳ್ಳೆ ಎಜುಕೇಷನ್ ಸರ್ಕಾರಿ ಶಾಲೆ ಅಲ್ರಿ, ಸರ್ಕಾರಿ ಶಾಲೆ ಒಳಗೆ ಕಲಿಸ್ತಾಳ್ರಿ ತಾಯಿ. ಮಗನಿಗೆ ಯಾವ ಕಷ್ಟ ಬರದ ಹಾಗೆ ಕಾಪಾಡಿಕೊಂಡು ತಾಯಿ ಒಂದು ಕನಸಿರ್ತದ್ರಿ. ಏನಂದ್ರೆ ಮಗನಿಗೆ ಒಟ್ಟು ಒಂದು ಒಳ್ಳೆ ನೌಕರಿ ಕೊಡಬೇಕು, ನಮ್ಮ ಹಳ್ಳಿಗಳ ಜನದ ಮುಂದೆ ನನ್ನ ಮಗನ ಗೌರವ ಹೆಚ್ಚಿಸಬೇಕು, ಎಲ್ಲರೂ ನನ್ನ ಮಗನಿಗೆ ಕೈ ಮುಗಿಬೇಕು, ಇಂಥವ್ರ ಮಗ ಇಂಥ ಬಡತನ ಕುಟುಂಬದಲ್ಲಿ ಬೆಳೆದ ಮಗ ಇಂಥ ದೊಡ್ಡ ಆಫೀಸರ್ ಆದ ಅಂತೇಳಿ ಕರೆಸೋಬೇಕು. ಅಷ್ಟು ದೊಡ್ಡ ಕನಸು ಹೊತ್ತಿರ್ತಾಳ್ರಿ ತಾಯಿ. ಮಗನಿಗೆ ಸಾಕಿ ಸಲುವಿ ಬೆಳೆಸಿ ಮತ್ತು ತ ಈಗ ತಂದೆ ತೀರ್ಕೊಂಡಿರ್ತಾನಲ್ರಿ, ತಂದೆ ತೀರ್ಕೊಳ್ಳೋಣ ತಾಯಿನೇ ಈಗ ಜವಾಬ್ದಾರಿ ಹೊತ್ಕೋಬೇಕಲ್ರಿ. ಮಗಗ ಒಂದು ಒಳ್ಳೆ ಎಜುಕೇಷನ್ ಕೊಟ್ಟು ಮಗ ದೊಡ್ಡವ ಮಾಡ್ತಾಳ್ರಿ. ದೊಡ್ಡವನು ಮಾಡಿ ಮಗ ತಾಯಿ ಕನಸಿನಂತೆ ರೀ.
ತಾಯಿ ಕನಸಿನಂತೆ ಒಂದು ಒಳ್ಳೆಯ ನೌಕರಿ ಹಿಡಿತಾನೆ ರೀ. ಒಂದು ಒಳ್ಳೆಯ ನೌಕರಿ ತೊಗೊಂಡು ತಾಯಿ ಕನಸಿನಂತೆ ಇಪ್ಪತ್ತು ಸಾವಿರ ಸಂಬಳ ಸಿಗ್ತದೆ ರೀ. ಅದು ಆಗಿನ ಕಾಲದಲ್ಲಿ ರೀ, ಒಂದು ಎಷ್ಟು ಇಪ್ಪತ್ತು ವರ್ಷ ಹಿಂದಿನ ರೀ ಇದು ಕತೆ, ನಡೆದಂಥ ಘಟನೆ ರೀ. ಇಪ್ಪತ್ತು ವರ್ಷ ಹಿಂದಿನ ಘಟನೆ, ನಡೆದಂಥ ಘಟನೆ. ತಾಯಿಗೆ ಕನಸಿನಂತೆ ಮಗ ಎಲ್ಲರ ಮುಂದೆ ಅನ್ಯೋನ್ಯವಾಗಿ ಗೌರವ ಭರಿತವ ಗೌರವ ಕೊಡ್ತಾರೆ. ಏನಪ್ಪ ಇಂಥವ್ರು ಬಡತನದಲ್ಲಿ ಬೆಳೆದಂಥ ಮಗ ಒಂದು ಒಳ್ಳೆಯ ಸ್ಥಾನದಲ್ಲಿ ಬೆಳೆದು ನಿಂತಾನ, ಒಂದು ಒಳ್ಳೆ ನೌಕರಿ ತೊಗೊಂಡಾನ ಅಂಥೇಳಿ ಮಗ ನೌಕರಿ ತೊಗೊಂಡು ತಾಯಿ ಆಶೀರ್ವಾದ ಪಡ್ಕೋತಾನೆ ರೀ. ಅವಾಗ ತಾಯಿ ಎಷ್ಟು ಸಂತೋಷ ರೀ, ಭಾಳ ಅಂದ್ರೆ ಭಾಳ ಸಂತೋಷ ಆಗಿರ್ತದೆ ರೀ ತಾಯಿಗೆ. ನನ್ನ ಮಗ ನನ್ನ ಇಷ್ಟು ದಿವಸ ಶ್ರಮ ಪಟ್ಟಿದ್ದಕ್ಕೂ ನನ್ನ ಮಗನಿಗೆ ಒಂದು ಒಳ್ಳೆಯ ನೌಕರಿ ಸಿಗ್ತಲ್ಲ ಅಂತೇಳಿ ತಾಯಿ ಭಾಳ ಅಂದ್ರೆ ಭಾಳ ಭಾಳ ಖುಷಿ ಪಡ್ತಾಳ್ರಿ. ಹಬ್ಬ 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 ಹಬ್ಬದ ವಾತಾವರಣದಲ್ಲಿ ರೀ ಮಗನಿಗೆ ಹಾಲುಗಿ ಉಣ್ಸುದೇನ್ರಿ, ಭಾಳ ಭಾಳ ಐಟಮ್ ತ ಇದು ಮಾಡಿ ಸಾಲ ಮಾಡಿ ಮಗನಿಗೆ ಕೊಡಿಸಿರ್ತಾಳ್ರಿ. ಕೊಡ್ಸನ ಮತ್ತು ಗುಡಿಸಲು ಮನೆ ಅಲ್ರಿ, ಬಡತನ ಬಾಳೆ ಮತ್ತು ಹ್ಯಾಂಗ್ರಿ. ಮತ್ತು ಇವತ್ತು ದುಡಿದ್ರೆ ನಾಳೆಗೆ ಹೊಟ್ಟೆ ತುಂಬು ತುಂಬ್ತದ್ರಿ, ಇವತ್ತು ಸಂಜೆಗೆ ಹೊಟ್ಟೆ ತುಂಬ್ತಾರೆ. ಈ ಕೆಲಸಕ್ಕೆ ಹೋದ್ರೆ ಸಂಜೆಗೆ ಹೊಟ್ಟೆ ತುಂಬ್ತದ್ರಿ. ಅಂಥ ಕೆಟ್ಟ ಪರಿಸ್ಥಿತಿ ಒಳಗೆ ರೀ ಮಗನಿಗೆ ಬೆಳೆಸಿರ್ತಾಳ್ರಿ ತಾಯಿ. ಮತ್ತು ಊರು ಮಗ ದೊಡ್ಡವಾಗಿರ್ತಾನಲ್ರಿ, ಬ ಆ ತಾಯಿ ಏನು ಗೊತ್ತಿದಿಲ್ರಿ, ಗೊತ್ತಿರಲ್ರಿ. ಮತ್ತು ಮಗನ ನೌಕರಿ ಸಿಕ್ಕದ ಈಗ ಸಂತೋಷ ಒಳಗೆ ಇರ್ತಾಳ್ರಿ. ಮಗನು ಸಂತೋಷ ಮತ್ತು ತಾಯಿನೂ ಸಂತೋಷ ಒಳಗೆ ಇರ್ತಾಳೆ. ಮಗನಿಗೆ ಒಂದು ಒಳ್ಳೆ ಕನ್ಯೆ ನೋಡಿ ಮದುವೆ ಮಾಡ್ಬೇಕಂತೇಳಿ ಒಂದು ಒಳ್ಳೆ ಸಂಸ್ಕೃತ ಭರಿತ ಹೆಣ್ಣನ್ನು ತಂದು ನನ್ನ ಮಗನಿಗೆ ಮದುವೆ ಮಾಡ್ಬೇಕು ಮಾಡ್ಬೇಕಂತೇಳಿ ಎಲ್ಲ ಊರು ಮಂದಿಗೆ ಹೇಳಿರ್ತಾಳ್ರಿ. ನಮ್ಮ ಬಿಜಾಪುರದಾಕಿ ಹೇಳಿರ್ತಾಳೆ, ಬಸವನ ಬಾಗೇವಾಡಿ ರೀ, ಮತ್ತು ಚಿಕ್ರೂಗಿ ರೀ, ಕಡ್ಲೆವಾಡ್ರಿ, ಮತ್ತು ಸಿಂದಗಿ ರೀ, ಮತ್ತು ಕನ್ನೋಳಿ ರೀ, ಮುಳಸಾವಳಗಿ ರೀ, ಮತ್ತು ನೀವೇ ಕೇಳ್ರಿ, ಎಲ್ಲ ಊರುಗಳಿಗೆ ಹೇಳಿರ್ತಾಳ್ರಿ ತಾಯಿ. ಹೇಳಿರ್ತಾಳ, ಒಂದು ಒಳ್ಳೆ ಕನ್ಯೆ ಸಿ ನೋಡ್ರಿ ನನ್ನ ಮಗನಿಗೆ, ನನ್ನ ಮಗನು ನೌಕರಿ ಹಿಡ್ದಾನ ಅಂತೇಳಿ ತಾಯಿ ಹೇಳ್ತಾಳ್ರಿ. ಅಂತೂ ಇಂತೂ ಮಗನಿಗೆ ಒಂದು ಒಳ್ಳೆ ಹೆಣ್ಣು ತಂದು ಮದುವೆ ಮಾಡ್ಬೇಕಂತೇಳಿ ತಾಯಿ ನಿರ್ಧಾರ ಮಾಡ್ತಾಳ್ರಿ. ಅಲ್ಲಿ ಇಲ್ಲಿ ಹೇಳಿ ಇಟ್ಟಿರ್ತಾಳ್ರಿ. ಅಂತೂ ಇಂತೂ ಒಂದು ಒಳ್ಳೆ ಹೆಣ್ಣು ಸಿಗ್ತದ್ರಿ, ಮದುವೆ ಮಾಡ್ತಾಳ್ರಿ ತಾಯಿ. ಜಾಮ್ ಜುಮ್ ಸಾಲ ಮಾಡಿ ಮದುವೆ ಮಾಡ್ತಾಳ್ರಿ ತಾಯಿ. ಮದುವೆ ಮಾಡಿ ಮಗ ಎಲ್ಲ ಒಂದು ವರ್ಷದ್ಮ್ಯಾಗ ಸಾಲ ಎಲ್ಲ ತೀರಿಸ್ತಾನ್ರಿ. ಮತ್ತು ಅಂತ ದುಡ್ದು ಬಿಟ್ಟಿರ್ತಾನ್ರಿ ಮಗ. ಇಪ್ಪತ್ತು ಸಾವಿರ ಅಂದ್ರೆ ಆಗಿನ ಕಾಲದಲ್ಲಿ ಇಪ್ಪತ್ತು ಸಾವಿರ ಅಂದ್ರೆ ಈ ಕಾಲದಾಗ ಇಪ್ಪತ್ತು ಲಕ್ಷದ ಸಾಮಾನು ರೀ, ಇಪ್ಪತ್ತು ಲಕ್ಷದ ಸಾಮಾನ. ಮಗ ಮದುವೆ ಆಗ್ತದ್ರಿ. ಮದುವೆ ಆಗಿಂದ ಬರ್ಬೇಕಲ್ರಿ ಹಳ್ಳಿಗೆ ಮನೆಗೆ ಬಂದು ನನ್ನ ಮಗಳಿ ಮಗನಿಗೆ ಒಂದು ಒಳ್ಳೆ ಕನ್ಯೆ ಸಿಕ್ಕಳತ್ತೇಳಿ ತಾಯಿ ಎಷ್ಟು ಸಂತೋಷ ಪಡ್ತಾಳ್ರಿ. ಇಷ್ಟು ಆ ತಾಯಿ ಗೊತ್ತಿರಲ್ರಿ, ಈಕಿ ಸೊಕ್ಕಿನ ಹೆಣ್ಣದ ಅಂತೇಳಿ ತಾಯಿ ಗೊತ್ತಿರಲ್ರಿ. ಭಾಳ ಸೊಕ್ಕ್ರಿ, ಸೊಕ್ಕ ಭರಿತ ಹೆಣ್ರಿ, ಭಾಳ ಸೊಕ್ಕ ತುಂಬಿರ್ತದ್ರಿ ಹೆಂಡತಿ. ಒಂದು ದಿವ್ಸ ಹಿಂಗೆ ಆಗ್ತೈತ್ರಿ. ಹಾಗೆ ಮನ್ಯಾಗ ಹಾಗೆ ಸಂಸಾರ ಆಗ್ತದ್ರಿ, ಸಂಸಾರ ನಡ್ಸ್ಕೊಂಡು ಹೋಗ್ತದ್ರಿ. ಮತ್ತು ಗುಡಿಸಲು ಮನೆಯೊಳಗೆ ಚಂದೆ ಬಾಳೆ ಮಾಡ್ಕೊಂಡು ಹೋಗ್ತಾರತಿ. ಎರಡು ಕೋಲಿ ಮನೆ ಇರ್ತದ್ರಿ ತಾಯಿದು, ಅಲ್ಲಿ ಸಂಸಾರ ಮಾಡ್ಕೊತಿರ್ತಾರ. ಏನು ಮಾಡ್ತಾಳ್ರಿ ಗಂಡ ಈ ಇದಕ್ಕೆ ಆಫೀಸ್ಗೆ ಹೋಗ್ತಿದ್ದಲ್ರಿ. ಎಷ್ಟು ಗಂಟೆಗೆ ರೀ? ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ ಸಾಯಂಕಾಲ ಐದು ಗಂಟೆ ಬರ್ತಿದ್ದ ರೀ. ಅವಾಗ ಏನಾಗ್ತಿತ್ತು ರೀ, ಒಂಬತ್ತು ಗಂಟೆಗೆ ಗಂಡ ಕೆಲಸಕ್ಕೆ ಹೋದತಿಗೆ ಒಂಬತ್ತುವರೆಗೆ ರೀ ಹೆಂಡತಿ ಮಕ್ಕೊಂದಕ್ಕಿ ನಾಲ್ಕು ನಲವತ್ತಕ್ಕೆ ಎದ್ದು ಏಳ್ತಿಳ್ರಿ. ಒಟ್ಟು ತಾಯಿನೇ ಕೆಲಸ ಮಾಡ್ಬೇಕಲ್ರಿ, ಮನ್ಯಾಗ ಕೆಲಸ, ಕಸ ಮುಸ್ರಿ ಬಾಂಡೆ ತಿಕ್ಕುದು ಎಲ್ಲ ತಾಯಿನೇ ಮಾಡ್ಬೇಕಲ್ರಿ. ತಾಯಿ ಮಾಡಬೇಕು, ತಾಯಿ ಮಾಡ್ಬೇಕಲ್ರಿ. ತಾಯಿ ಮಾಡೋದಕ್ಕೂ ಮತ್ತು ಹೆಂಡ್ತಿ ಒಂದು ಆರು ತಿಂಗಳು ಚ ಹಾಗೆ ಅನ್ಯೋನ್ಯವಾಗಿ ಸಂಸಾರ ನಡೀತಿರ್ತದೆ ರೀ, ಚಲೋ ನಡೀತಿರ್ತಾರೆ ಸಂಸಾರ ರೀ. ಅವಾಗ ಹೆಂಡ್ತಿ ಗಂಡಕ್ಕಿ ಕಿವಿ ಚೂಡ್ತಾಳ್ರಿ, ಬೆಂಕಿ ಹಚ್ಚಿ ಮೋಜ ನೋಡ್ತಾಳ್ರಿ, ಹೇಳ್ತಾಳ್ರಿ ರೀ ರೀ ಅಂತ ಅಮಾತಿ ಹೇಳ್ತಾಳ್ರಿ, ರೀ ರೀ ಅಂತ ಹೇಳಿ ಹೇಳ್ತಾಳ್ರಿ. ಹೇಳಿ ಎಷ್ಟೊತ್ತು ಕೆಲಸ ಮಾಡ್ಬೇಕ್ರಿ, ಒಟ್ಟು ನಾನೇ ಕೆಲಸ ಮಾಡ್ತೀನಿ, ನಿಮ್ಮ ಅವ್ವ ಅದಳಲ್ಲ ಮುಂಜಾನೆ ನೀವು ಹೋದ್ರಂದ್ರೆ ಮಕ್ಕೊಂದಳ ಅಂದ್ರೆ ಸಾಯಂಕಾಲ ನೀವು ಬರೋ ಟೈಮ್ಗೆ ಹೇಳ್ತಾಳ ಅಂತ ಹೇಳಿ ಕಿವಿ ಚೂಟಿ ಬಿಡ್ತಾಳ್ರಿ. ಚೂಟಿ ಒಂದು ದಿವ್ಸ ಹೋಗ್ತಾರೆ, ಎರಡು ದಿವ್ಸ, ಒಂದು ವಾರ ಹೋಗ್ತಾರೆ, ಒಂದು ತಿಂಗಳು ಹೋಗ್ತಾರೆ, ಹಿಂಗೆ ಹೇಳ್ತಾಳ್ರಿ. ತಲೆ ಕೆಡಿಸ್ಕೊಳ ನನ್ನ ಹೆತ್ತ ತಾಯಿದ ಅಂತೇಳಿ ಅವ ಹೇಳ್ತಾನೆ ರೀ. ಹಾಗೆ ಒಂದು ದಿವ್ಸ ಹೋಗ್ತಾರೆ, ಎರಡು ದಿವ್ಸ ಹೋಗ್ತಾರೆ, ಹಾಗೆ ತಿಂಗ್ಳುಗಟ್ಲೆ ಹೋಗ್ತಾರೆ. ಹೋಗೋಣ ಒಂದು ದಿವ್ಸ ಏನಾಗ್ತದ ಆಗ್ತೈತೆ ಅಂದ್ರೆ ಹೇಳ್ತ ಹೇಳ್ತಾಳ್ರಿ, ಈಗ ನೀವು ನಿಮ್ಮ ತಾಯಿ ಬಿಟ್ಟು ಮತ್ತೊಂದು ಮನೆ ಮಾಡಿದ್ರೆ ಅಂದ್ರೆ ನಾ ಇರ್ತೀನಿ, ಇಲ್ಲಿಕ್ ನಿಮ್ಮ ಡ್ರೈವೇಸ್ ಡೈವರ್ಸ್ ಕೊಟ್ಟು ನಾ ಹೋಗಿ ಬಿಡ್ತೀನಿ ಅಂತೇಳಿ ಹೇಳ್ಬಿಡ್ತಾಳ್ರಿ ಹೆಂಡ್ತಿ. ಹೆಂಡ್ತಿ ಹೇಳೋಣ ಗಂಡ ಕಾಮಕ್ಕ ಬೆನ್ ಹತ್ತಿ ಹೆತ್ತ ತಾಯಿ ಮುಂದೆ ಬರ್ತಾನ್ರಿ. ಬಂದು ನೋಡವ್ವ ನನ್ನ ಹೆಂಡ್ತಿ ಈಗ ತವ್ರ ಮನೆಗೆ ಹೋಗ್ತಾಳತ್ತ, ನನ್ನ ಡ್ರೈವರ್ ಡೈವರ್ಸ್ ಕೊಡ್ತಾಳತ್ತ, ನೀನು ಬಿಟ್ಟು ಈಗ ಮತ್ತೊಂದು ಮನೆ ಮಾಡ್ಲಿಕ್ಕಂತ ಹೇಳಿ ಅಂಥೇಳಿ ಹಿಂಗೆ ಹಿಂಗೆ ಹೇಳತ್ತಂತಾಳ್ರಿ. ಯಾರ ಮುಂದೆ ರೀ? ತಾಯಿ ಮುಂದೆ ಹೇಳತ್ತ ಹೇಳ್ತಾಳ್ರಿ. ತಾಯಿ ಎಲ್ಲ ಆಲ್ರೆಡಿ ಕೇಳ್ಸ್ಕೊಂಡ್ ಬಿಟ್ಟಿರ್ತಾಳ್ರಿ, ಕಿವಿ ಮರಿ ಕೇಳ್ಸ್ಕೊಂಡಿರ್ತಾಳ್ರಿ, ಬಾಜು ನಿಂತು ಕೇಳ್ಸ್ಕೊಂಡಿರ್ತಾಳೆ. ಹಿಂಗೆ ನಾತಾಳ, ನನ್ನ ಮಗಳತ್ತೆ ತಿಳ್ಕೊಂಡಿದ್ದೆ, ಈ ಪರಿ ಬೆಂಕಿ ಹಚ್ಚಲ ಅಂತೇಳಿ. ಆಕಿ ಏನೋ ಅನ್ನಲ್ಲ ರೀ, ಸೊಸಿಗೆ ಏನೋ ಅನ್ನಲ್ಲ, ಮಗಳ ಥರ ತಿಳ್ಕೊಂಡಿರ್ತಾಳ್ರಿ. ಮತ್ತು ಸೊಸಿ ಏನೋ ಅನ್ನಲ್ಲ. ಮತ್ತು ಅಮಾತೆ ಬರ್ತಾನ್ರಿ ಮಗ, ನೋಡವ್ವ ನನಗೆ ಬೇಲೂರಿಗೆ ಮತ್ತೊಂದು ಊರಿಗೆ ಟ್ರಾನ್ಸ್ಫರ್ ಆಗ್ಯದ, ಅದಕ್ಕೆ ನಾ ಹೋಗ್ಬೇಕು, ನನ್ನ ಹೆಂಡ್ತಿ ಕರ್ಕೊಂಡು ಅಲ್ಲೇ ಹೋಗ್ಬೇಕು, ನಾ ಒಂದು ಮನೆ ಮ ನೋಡಿ ಅಂತೇಳಿ ದೂರ ಅದು ದೂರ ಬಾರಿ ಹಾದಿ ಆತಂತೇಳಿ ಸೀಟ್ಯಾಗ ರೀ, ಎಲ್ರಿ ನಮ್ಮ ಬಿಜಾಪುರ ಅಂತ ಸೀಟ್ಯಾಗ ಹೋಗಿ ಸೆಟ್ಲ್ ಆತಾರಿ. ಅಲ್ಲಿ ಇರ್ತಾರೆ ಬಾಡಿಗೆ ಮನ್ಯಾಗ, ಅನ್ಯೋನ್ಯವಾಗಿ ಸಂಸಾರ ನಡ್ಸ್ಕೊಂಡು ಹೋಗ್ತಾರೆ. ಅವಾಗ ತಾಯಿ ಕೇಳ್ಸೊಂದಿರ್ತಾಳ್ರಿ, ಈ ಥರ ದೃಷ್ಟಿ ಬುದ್ಧ ಬುದ್ಧಿ ದುಷ್ಟಿ ಬುದ್ಧಿ ಹೆಂಡ್ತಿ ಏನೇನು ಹೇಳಿರ್ತಾಳಲ್ರಿ ಪಾಪಿಷ್ಟಿ ಸೊಕ್ಕಿನ ಹೆಣ್ಣ ಏನು ಹೇಳಿರ್ತಾಳ್ರಿ ಗಂಡಗ, ಎಲ್ಲ ತಾಯಿ ಕೇಳಿಸ್ಕೊಂಡಿರ್ತಾಳ್ರಿ. ತಾಯಿ ಕೇಳಿಸ್ಕೊಂಡಿರ್ತಾಳ್ರಿ. ಅವಾಗ ತಾಯಿ ಮಗ ಹೇಳಿರ್ತಾನ್ರಿ, ತಿಂಗಳ ನಿನಗೆ ರೊಕ್ಕ ಕಳಿಸ್ತೀನವ್ವ ಐದೇ ಐದೇ ಸಾವಿರ ರೂಪಾಯಿ ಅಂತೇಳಿ ಹೇಳಿರ್ತಾನ್ರಿ. ಒಂದು ರೂಪಾಯಿ ಕಳ್ಸಲ್ರಿ ತಾಯಿ. ಮಗನ ರೊಕ್ಕ ಏನು ಬ್ಯಾಡ ಅಂತೇಳಿ ತಾಯಿ ಸ್ವಂತ ದುಡಿತಾಳ್ರಿ. ಮತ್ತು ಹಳಿ ಪರಿಸ್ಥಿತಿ ಬರ್ತದ್ರಿ. ಮತ್ತು ನನ್ನ ಮಗ ನನಗೆ ದುಡ್ದು ಸಾಕಿ ಸಲುತ್ತಾನ ಅಂತೇಳಿ ತಾಯಿ ತಿಳ್ಕೊಂಡಿರ್ತಾಳ್ರಿ. ಮತ್ತು ತಾಯಿ ಅದೇ ಗತಿ ಬರ್ತದಲ್ರಿ, ಮೊದ್ಲಿನ ಗತಿ ರೀ. ದುಡಿದು ತಿನ್ನೋದು, ಈಗ ದುಡಿದ್ರೆ ಊಟ ಸಿಗ್ತದ್ರಿ, ಇಲ್ಲಿಗೆ ಸಿಗಲ್ರಿ ಅಂಥ ಪರಿಸ್ಥಿತಿ ಬರ್ತದ್ರಿ ತಾಯಿಗೆ. ಬರನ ತಾಯಿ ಮಗನ ನೋವಿನಲ್ಲಿ ಕೊರಗಿ ಕೊರಗಿ ಮಗ ಒಟ್ಟ ಬರಲ್ರಿ. ತಾಯಿಗೆ ಒಟ್ಟ ಬಂದು ನೋಡಕ್ಕೂ ಬರಲ್ರಿ. ಒಂದು ರೂಪಾಯಿ ಕೊಡ್ದು ಬಿಡ್ರಿ, ನೋಡಕ್ಕೂ ಬರಲ್ರಿ. ನೋಡಿದ್ರೆ ತಾಯಿ ಆರೋಗ್ಯ ಸರಿ ಹೋಗ್ತದ್ರಿ. ತಾಯಿ ಮಗನ ಚಿಂತೆ ಆಗ ಕೊರಗಿ ಕೊರಗಿ ಸಾವನ್ನಪ್ತಾಳ್ರಿ ತಾಯಿ. ಸಾವನ್ನಪ್ಪನ ಊರ ಜನ ಎಲ್ಲ ಬರ್ತಾರ್ರಿ. ಊರ ಜನ ಎಲ್ಲ ಬಂದು ತಾಯಿ ನೋಡಪ್ಪ, ನಿನ್ನ ತಾಯಿ ಸಾವನ್ನಪ್ಪ್ಯಾಳ, ನಿಮ್ಮ ತಾಯಿ ಸಾವನ್ನಪ್ಪ್ಯಾಳಪ್ಪ, ಬಾರಪ್ಪ ನೀ ನಿಮ್ಮ ತಾಯಿಯ ಅಂತ್ಯ ಸಂಸ್ಕಾರಕ್ಕಂತೇಳಿ ಊರ ಜನ ಹೇಳ್ತಾರೀ. ಮಗ ಮಗನಿಗೆ ಬೆಂಕಿ ಹಚ್ಚಿ ಕಿವು ಚೂಟಿರ್ತಾಳಲ್ರಿ ಹೆಂಡ್ತಿ ರೀ. ಹೆಂಡ್ತಿ ಭಾಳ ನಾಲಾಯಕ್ ಇರ್ತಾಳ್ರಿ, ಭಾಳ ಸೊಕ್ಕಿನ ಹೆಣ್ಣಿರ್ತಾಳ್ರಿ. ಆಗನ ಊರನ್ ಮ ಬರ್ಲತ್ ಹೇಳ್ತಾನೆ ರೀ ಅವ. ಸ್ವಚ್ಛ ಬರ್ಲಾಗ ಹೆಂಡ್ತಿಗೆ ಹೇಳಿರ್ತಾನ್ರಿ, ನಾ ಅಲ್ಲಿ ಹೋಗಿನಿ ಇಲ್ಲಿ ಹೋಗಿನಿ ಅಂತ ಹೇಳ್ಬಿಡ್ತಾನೆ ರೀ. ಹೇಳಿ ಮತ್ತು ಅವ ಊರನ್ ಮಂದಿ ಮಗ ಮನೆಗೆ ಅದನ್ನ ಹಿಂಗೆ ಹೇಳ್ತಾಳೆ ಹೆಂಡ್ತಿ ಅಂತೇಳಿ ಮಗನಿಗೆ ಒಂದು ಸಲ ಒಳಗೆ ಹೋಗಿ ಬೆಟ್ಟ ಹಾಕ್ತಾರೆ. ನಾ ಬರ್ಲತ್ ಹೇಳಿ ಹೊಳೆ ಕಳಿಸಿ ಬಿಡ್ತಾನೆ ರೀ. ಕಳ್ಸನ ತಾಯಿಯ ಅತ್ ಅಂತ್ಯ ಸಂಸ್ಕಾರ ಊರಿನ ಜನ ರೀ ಪಟ್ಟಿ ಐದೈದು ರೂಪಾಯಿ ಒಂದೊಂದು ರೂಪಾಯಿ ಹಾಕಿ ತಾಯಿಯ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅತ್ಯ ಸಂ ಅನ್ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಏನು ಅನ್ನಕ್ಕೆ ಬರಲಿ, ಒಂದೊಂದು ಏನು ಮಿಸ್ಟೇಕ್ ಆದ್ರೆ ಹೊಟ್ಟೆ ಹಾಕೋರಿ. ಸಂಸ್ಕಾರ ಮಾಡ್ತಾರೆ. ಸಂಸ್ಕಾರ ಮಾಡೋಣ ಮಗನಿಗೆ ರೀ ಒಂದು ವರ್ಷ ಹೋಗ್ತದ್ರಿ, ಎರಡು ವರ್ಷ ಹೋಗ್ತದ್ರಿ, ಮೂರನೇ ವರ್ಷ ಟೈಮ್ ಬರ್ತದೆ ನೋಡ್ರಿ. ಕೆಟ್ಟ ಟೈಮ್, ಭಾಳ ಕೆಟ್ಟ ಟೈಮ್ ಬರ್ತದೆ ರೀ. ಮಗನಿಗೆ ಕುಷ್ಠ ರೋಗ ಹತ್ತದ್ರಿ, ಹುಳ ಬೀಳ್ತದ್ರಿ, ಹೆಂಡ್ತಿ ಹುಳ ಬೀಳ್ತಾವ್ರಿ. ಹುಳ ಬಿದ್ದು ಒದ್ದಾಡಕ್ಕೆ ಟೈಮ್ ಒದ್ದಾಡಕ್ಕೆ ಒದ್ದಾಡಕ್ಕೆ ಚಾಲು ಮಾಡಿಬಿಡ್ತಾರೆ ರೀ. ಆಮೇಲೆ ಅವ್ರಿಗೆ ಯಾರು ಆಗ್ತದ್ರಿ, ನಮ್ಮ ಅತ್ತಿಗೆ ನಾ ಮಾಡಿದ ಮೋಸಕ್ಕೆ ದೇವ್ರು ಕೊಟ್ಟಂಥ ಶಿಕ್ಷೆ ಅಂತೇಳಿ ಸೊಸಿಗೆ ಆಮೇಲೆ ಅನುಭವ ಆಗ್ತೈತ್ರಿ. ಆಕಿ ನನ್ನ ಮತ್ತು ನಮ್ಮ ಅತ್ತೆ ಎಲ್ಲಾಕಿ ನಮ್ಮ ಪಾಲಿನ ದೇವರು ನನ್ನ ತಾಯಿ ಅಂತೇಳಿ ಆಮೇಲೆ ಅರ್ಥ ಆಗ್ತೈತ್ರಿ ಆಕಿ ಯಾರಿಗೆ ಸೊಸಿಗಿರಿ. ಅವಾಗ ತಾಯಿಗೆ ಮಗನಿಗೆ ಚೆನ್ನಾಗಿ ನೋಡ್ಕೊಂಡು ಸಂಸಾರ ನಡ್ಸ್ಕೊಂಡು ಹೋದ್ರೆ ಸಂಸಾರ ಫುಲ್ ಸ್ವರ್ಗದ ರೂ ರೀತಿಯಲ್ಲಿ ಹೋಗಿಬಿಡ್ತೈತ್ರಿ. ಆ ಏನಾಗ್ತದ್ರಿ, ಮಗನಿಗೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಮಗ ಇದು ತಾಯಿ ತಿರ್ಲಿಕ್ಕೂ ಮಗನಿಗೆ ಸಾಕಿ ಬೆಳೆಸಿ ಒಂದು ಮಗನಿಗೆ ಹೊಟ್ಟೆ ತುಂಬುವಂಗ ಸಾಕಿ ಬೆಳೆಸಿ ಮಗನಿಗೆ ಒಟ್ಟ ಕಳ ಕಷ್ಟ ಅನ್ನೋದೇ ಗೊತ್ತಿಲ್ಲಾರ್ದಂಗೆ ಸಾಕಿರ್ತಾಳ್ರಿ ತಾಯಿ. ಮಗನಿಗೆ ಯಾವಾಗ ತಿಳಿತೈತ್ರಿ, ನಮ್ಮ ತಾಯಿ ನನಗೆ ಎಷ್ಟು ಸಾಕ್ಯಾಳ, ಎಷ್ಟು ಕಷ್ಟಪಟ್ಟು ನಾನು ಸಾಕ್ಯಾಳ ಪ್ರತಿಯೊಂದು. ಆಮೇಲೆ ಮಗನಿಗೆ ಅರಿವಾಗ್ತೈತ್ರಿ. ಅರಿವಾಗಿ ಊರ ಮಂದಿಗೆ ಕಾಲ್ಗ ಬರಿತಾನ್ರಿ ಅವ. ಯಾರಿಗೆ ಅವರು ಬಂದು ಇರ್ತಾರಲ್ರಿ ಅವ್ರ ದೋಸ್ತರು ಎಲ್ಲ ಬರಿತಾನ್ರಿ, ಹಿಂಗಪ್ಪ ನಮ್ಮ ತಾಯಿ ಮೋಸ ಮಾಡಿದ್ದಕ್ಕೆ ನಮಗೆ ಕುಷ್ಠರೋಗ ಬಂದವ, ಕುಷ್ಠರೋಗ ಬಂದದ, ಕುಷ್ಠರೋಗ ಬಂದದ, ಹುಳ ಬಿದ್ದದ ನನ್ನ ಹೆಂಡತಿ ನನಗ, ನಮ್ಮ ತಾಯಿ ಅಂತೇಳಿ ಮಗ ದುಃಖದಿಂದ ಅಳ್ತಾನ್ರಿ. ತಾಯಿ ಸತ್ರು ತಾಯಿ ಕರಳು ಸಾಯಲ್ರಿ. ನಮ್ಮ ಆತ್ಮ, ನಮ್ಮ ದೇಹ ಸತ್ರು ಆತ್ಮ ಸಾಯಲ್ರಿ. ಆ ತಾಯಿ ಮೂಲ್ಯಾಗ ಕೂತು ಗೊಳೋ ಅಂತ ಅಳ್ತಾಳ್ರಿ ಆತ್ಮ ರೀ. ನನ್ನ ಮಗನಿಗೆ ಕಷ್ಟ ಕೊಡಬೇಡ ದೇವ್ರೇ, ನನ್ನ ಕಷ್ಟ ಕೊಡು ಅಂತೇಳಿ ತಾಯಿ ಬೇಡ್ಕೋತಾಳ್ರಿ ದೇವ್ರ ಬಲ್ಲಿ. ಆದರೂ ದೇವ್ರ ಕರುಣೆ ತೋರಲ್ರಿ. ಇಂಥ ಮಕ್ಳು ಇರ್ತಾವಲ್ರಿ. ಅವಾಗ ಊರ್ ಮಂದಿ ಕಾದಾಗ ಬರ್ಯಾನ, ಅಕಸ್ಮಾತ್ ನಾವು ಸತ್ಯವಂದ್ರೆ ನಮ್ಮ ಆ ನಮ್ಮ ಅವ್ವನ ಮಗ್ಗಲಿಕ್ಕೆ ನಮ್ಮ ಅಂತ್ಯ ಸಂಸ್ಕಾರ ಮಾಡ್ಬೇಕಂತೇಳಿ, ಅಲ್ಲಿ ನನ್ನ ಮಣ್ಣು ಕೊಡ್ಬೇಕಂತೇಳಿ ಊರ ಜನ ಕೇಳಿ ಅವನ ಬಲ್ಲಿ ಇದ್ದಂಥ ಅಮೌಂಟ್ ಊರ ಜನ ಕೊಡ್ತಾರೆ. ಕೊಡೋಣ ಗಂಡ ಹೆಂಡತಿ ಹೊಳ್ಳಿ ಹಳ್ಳಿಗೆ ಕರ್ಕೊಂಬರ್ತಾರೆ. ಊರ ಮಂದಿ ಎಲ್ಲ ಹಳ್ಳಿಗೆ ಕರ್ಕೊಂಬರ್ತಾರೆ. ಅಲ್ಲೇ ಇದ್ದು ತಾಯಿ ಮುಂದೆ ತಮ್ಮ ಕಷ್ಟ ಎಲ್ಲ ತೊಡ್ಕೊಂಡು, ನೀನು ತಾಯಲ್ಲವ್ವ, ನನ್ನ ಪಾಲಿನ ಅವ್ವ ದೇವರು ಅಂತೇಳಿ ಹೆಂಡತಿನ ಬೇಡ್ಕೊತಾಳ್ರಿ, ಮಗನು ಬೇಡ್ಕೊತಾಳ. ಇಂಥ ಮಗ ಈ ಜಗತ್ತೊಳಗೆ ಹುಟ್ಟಬಾರ್ದು ನನ್ನಂಥ ಮಗ. ಹೆಂಡತಿ ಬೆನ್ನು ಹತ್ತಿ ತಾಯಿಯನ್ನು ಈ ಥರ ಕೀಳು ಮಟ್ಟಕ್ಕೆ ಬಿಟ್ಟು ಒಂಟಿ ಮಾಡಿ ಬಿಟ್ಟು ಹೋದೆನ, ನನ್ನಂಥ ಮಗ ಇಡೀ ಜಗತ್ತೊಳಗೆ ಹುಟ್ಟಬಾರ್ದು ಅಂಥೇಳಿ ಮಗ ಬೇಡ್ಕೊತಾನ್ರಿ ತಾಯಿಗೆ, ಮತ್ತು ದೇವರಲ್ಲಿ ಕೋರ್ತಾನ್ರಿ. ಆಮೇಲೆ ಗಂಡ ಹೆಂಡತಿ ಇಬ್ಬರು ಸಾವನ್ನಪ್ತಾರಿ. ಅಲ್ಲೇ ಇಬ್ಬರು ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇಂಥ ಘಟನೆ ನಡೀತಾವ್ರಿ. ಇಂಥ ಘಟನೆ ಭಾಳ ಇನ್ನೂ ಭಾಳ ಅದಾವ್ರಿ. ಪ್ರತಿಯೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗೆ ಎಲ್ಲರಿಗೆ. ಈ ವಿಡಿಯೋ ಹೆಂಗಾಗೈತೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿರಿ. ಇಂಥ ಇಂಥ ನಡೆದಂಥ ಸತ್ಯ ಘಟನೆಗಳು ನಿಮ್ಮ ಮುಂದೆ ಹೊತ್ತು ತರ್ತೀನಿ. ನಮ್ಮ ಚಾನಲ್ ಅಲ್ಲ, ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ತಾಯಿ ತಂದೆಯನ್ನು ಗೌರವಿಸಿ. ಹೆಣ್ಣು ಮಕ್ಕಳಿಗೆ ಹೇಳೋದೇನಂದ್ರೆ, ಗಂಡನ ಮನೆಗೆ ಹೋಗಿರ್ತೀರಿ, ಗಂಡನ ಮನೆಗೆ ಹೋಗಿರ್ತೀರಿ, ಆಕಿ ನಿಮ್ಮಂಗೆ ಆಕಿನೂ ಒಬ್ಬಳು ಹೆಣ್ಣು. ಆಕಿಗೆ ನಿಮ್ಮ ತಾಯಿ ಯಾವ ಥರ ನೋಡ್ಕೋತಿರಲ್ಲ, ನಿಮ್ಮ ನೀವು ಅವ್ರಿಗೆ ಆ ಥರ ನೋಡ್ಕೋಬೇಕು. ತಾಯಿ ನನ್ನ ನಮ್ಮ ಅತ್ತೆ ಎಲ್ಲಕ್ಕಿ ನನ್ನ ತಾಯಿ ಅಂತೇಳಿ ನೋಡ್ಕೋಬೇಕು. ನೋಡ್ಕೊಂಡ್ರೆ ತಿಕ್ಕೋ ಪುಡಿ ಇದೆಲ್ಲ ತಾಯಿಯ ಸಾಮ್ರಾಜ್ಯ ಆಗಿ ಹೋಗ್ಬಿಡ್ತದ. ನಮ್ಮ ದೇಶದೊಳಗೆ ತಾಯಿ ಸಾಮ್ರಾಜ್ಯ ಆಗಿ ಹೋಗ್ಬಿಡ್ತಾವ. ಅನಾಥ ಆಶ್ರಮಗಳಿಗೆ ತಾಯಿ ತಂದೆಯರನ್ನು ಕಳಿಸ್ತಾರ. ಎದಕ್ಕೆ ಕಳಿಸ್ತಾರ? ಹೆಂಡತಿಯ ಒಂದು ಮೋಹಕ ಬೆನ್ನ ಹತ್ತಿ ಹೆಂಡತಿಯ ಮಾತು ಕೇಳಿ ಹೆತ್ತ ತಾಯಿಯನ್ನು ಅನಾಥಾಶ್ರಮಗಳಿಗೆ ಕಳಿಸ್ಲಾಕ್ತಾರ. ಅದಕ್ಕೆ ವೃದ್ಧ ವೃದ್ಧಾಶ್ರಮಗಳು ಭಾಳ ಆಗ್ಯಾವ. ಅದಕ್ಕಾಗಿ ಹೆಣ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ತಂದೆ ಈಗ ಸೊಸಿ ಬಂದಿರ್ತಾಳಲ್ಲ, ಸೊಸಿ ಚೆನ್ನಾಗಿ ನೋಡ್ಕೊಂಡ್ರೆ ತಿಳ್ಕೊ, ನಿಮ್ಮ ತಾಯಿ ಇನ್ನೊಬ್ಬಕ್ಕಿ ಸೊಸಿ ನಿಮ್ಮ ಅಣ್ಣನ ಹೆಂಡ್ತಿ ಚೆನ್ನಾಗಿ ನೋಡ್ಕೊತಾಳ. ನೀ ಗಂಡನ ಅವು ಚೆನ್ನಾಗಿ ನೋಡ್ಕೊಂಡ್ರ ನಿಮ್ಮ ಅಣ್ಣನ ನಿಮ್ಮ ಅವ್ವ ಇರ್ತಾಳಲ್ಲ, ನಿಮ್ಮ ಅಣ್ಣನ ಹೆಂಡ್ತಿ ಅದಳಲ್ಲ, ನಿಮ್ಮ ಅವ್ವ ಚೆನ್ನಾಗಿ ನೋಡ್ಕೊತಾಳ ಅಂತ ಹೇಳ್ತೀನಿ. ಎಲ್ಲರೂ ತಾಯಿ ತಂದೆಯರು ಗೌರವಿಸಿ, ಯಾರು ತಂದೆ ತಾಯಿನೂ ಹೊರ ಹಾಕಬೇಡ್ರಿ. ಹೆಂಡತಿಯ ಮಾತು ಕೇಳಿ. ನಿಮಗೆ ಸಾಕ್ಲಕ್ಕ ಎಷ್ಟು ಕಷ್ಟಪಟ್ಟಿರ್ತಾರಂದ್ರೆ ಒಂಬತ್ತು ತಿಂಗಳು ಸಾಕಿ ಸಲುವಿ ತನ್ನ ಕಷ್ಟಗಳೆಲ್ಲ ಇದ್ದರೂ ಮಗಗೆ ಹೇಳ್ಕೊಳ್ಳಲ್ಲ. ಮಗಗ ತಾಯಿ ಒಂದು ರೊಟ್ಟಿ ತಿನ್ಲಿಕ್ಕೂ ಮಗನಿಗೆ ಹೊಟ್ಟೆ ತುಂಬ ಊಟ ಹಾಕಿ ಬೆಳೆಸ್ತಾಳ. ಅದಕ್ಕಾಗಿ ಎಲ್ಲರ ತನ್ನ ತಂದೆ ತಾಯಿಯನ್ನು ಗೌರವಿಸಿ, ತಾಯಿಯನ್ನು ಪ್ರೀತಿಸಿ, ತಾಯಿಯನ್ನು ಯಾರು ಹೊರ ಹಾಕಬೇಡ್ರಿ ಅಂತ ಹೇಳುತ್ತಾ, ಹೆಣ್ಣು ಮಕ್ಕಳಿಗೆ ಗೌರವಿಸಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಫುಲ್ ಸತ್ಯ ಘಟನೆ ತರ್ತೀನಿ. ಅಲ್ಲೇವರೆಗೂ ಕಾಯ್ತಾ ಇರಿ, ನಗ್ತಾ ಇರಿ. ನಮಸ್ಕಾರ, ನಮಸ್ಕಾರ.